ಮಹೇಶ್ ಮತ್ತು ಮಾನಸ ಕಾಲೇಜ್ ದಿನಗಳಲ್ಲಿ ಪ್ರೀತಿಸಿ ಮದುವೆಯಾಗಿರ್ತಾರೆ. ಮಹೇಶ್ ಚಿಕ್ಕವನಿದ್ದಾಗಲೇ ತಂದೆಯನ್ನ ಕಳೆದುಕೊಂಡಿರ್ತಾನೆ. ತಾಯಿ ಭಾಗ್ಯಮ್ಮ ಕಷ್ಟದ ದಿನಗಳನ್ನು ಕಂಡು ತನ್ನ ಮಗನನ್ನ ಸಾಕಿದವರು. ಇನ್ನು ಮಾನಸ ಚಿಕ್ಕಂದಿನಲ್ಲೇ ತಂದೆ ತಾಯಿಯ ಪ್ರೀತಿಯನ್ನು ಕಾಣದೆ ಬೆಳೆದ ಹುಡುಗಿ. ಹೀಗಿದ್ದವಳು ಮಹೇಶ್ನಲ್ಲಿ ಅಪಾರವಾದ ಪ್ರೀತಿಯನ್ನು ಕಂಡು ಅವನನ್ನ ಮನಸಾರೆ ಮೆಚ್ಚಿ ಮದುವೆಯಾಗಿರ್ತಾಳೆ. ಇಬ್ಬರೂ ಓದಿಕೊಂಡಿದ್ದಾರೆ. ಕೆಲಸಕ್ಕೆ ಹೋದರೆ ಮಹೇಶ್ಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಮಾನಸ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ಇವರಿಬ್ಬರು ಮದುವೆ ಆಗಿ ಆರು ವರ್ಷಗಳೇ ಕಳೆದಿರುತ್ತೆ. ಮದುವೆಯ ಹೊಸತರಲ್ಲಿ ದಾಂಪತ್ಯ ಜೀವನದ ಉತ್ಸಾಹದಲ್ಲಿ ಇದ್ದ ಇವರು ಮಗುವಿನ ಬಗ್ಗೆ ಆಲೋಚನೆಯೇ ಮಾಡಿರೋದಿಲ್ಲ. ವೈವಾಹಿಕ ಜೀವನ ಹಳೆಯದಾಗ್ತಿದ್ದಂತೆ ತನ್ನದೇ ವಯಸ್ಸಿನ ಸ್ನೇಹಿತರಿಗೆಲ್ಲ ಈಗಾಗಲೇ ಮದುವೆ, ಮಕ್ಕಳು ಎಂದು ಮಕ್ಕಳ ಲಾಲನೆ ಪಾಲನೆಯಲ್ಲಿ ತಮ್ಮ ತಾವು ತೊಡಗಿಸಿಕೊಂಡಿರುವುದನ್ನು ಕಂಡಾಗ ಮಾನಸಗೂ ಕೂಡ ತನಗೂ ಒಂದು ಪುಟ್ಟ ಮಗು ಬೇಕು ಎಂಬ ಮಹದಾಸೆ ಅವಳ ಮನಸ್ಸಲ್ಲಿ ಚಿಗುರೊಡೆಯುತ್ತೆ. ಮಾನಸ ಮಕ್ಕಳಿಗಾಗಿ ಹಂಬಲಿಸತೊಡಗಿದ್ಲು. ಮಳೆಗಾಲದಲ್ಲಿ ಉಕ್ಕಿ ಹರಿಯುವ ನದಿಯ ಪ್ರವಾಹದಂತೆ ತನ್ನ ಹೃದಯದಲ್ಲಿ ಉಕ್ಕಿ ಹರಿಯುತ್ತಿದ್ದ ತಾಯ್ತನವನ್ನು ಹುದುಗಿಸಿಡಲು ತುಂಬಾನೇ ಪ್ರಯತ್ನಿಸ್ತಾ ಇದ್ಲು. ಹೃದಯದಲ್ಲಿದ್ದ ಪ್ರೀತಿ, ವಾತ್ಸಲ್ಯ ಹೊರಗೆ ಬರುವ ದಾರಿ ಕಾಣದೆ ಹೃದಯದ ಪಂಜರದಲ್ಲಿ ಸೆರೆಯಾಗಿತ್ತು. ಮಾನಸ, ಬೇಜಾರಾಗಬೇಡ, ನಮಗೇನು ವಯಸ್ಸಾಗ್ಬಿಟ್ಟಿದ್ಯಾ, ಮಕ್ಕಳಾಗದೆ ಹೋಗುತ್ತಾ, ಯೋಚಿಸ್ಬೇಡ ಎಂದು ಸಮಾಧಾನ ಮಾಡ್ತಾನೆ ಮಹೇಶ್. ಮಾನಸ ಹೊತ್ತ ಹರಕೆಯ ಫಲವೋ ಅಥವಾ ದೇವರ ಆಶೀರ್ವಾದವೋ ಏನೋ, ಕೆಲವು ದಿನಗಳ ನಂತರ ಮಾನಸಾಳ ಬದುಕಿನಲ್ಲಿ ಖುಷಿಯ ಕಮಂಡಲದಲ್ಲಿ ಸೆರೆಯಾದ ಸಪ್ತ ಸಮುದ್ರದಂತೆ ಪುಟ್ಟ ಕಂದ ಕಣ್ಮಣಿ ಮಾನಸಾಳ ಮಡಿಲು ತುಂಬ್ತಾಳೆ. ಎಲ್ಲರ ಖುಷಿಗೆ ಪಾರವೇ ಇಲ್ಲ. ಕಣ್ಮಣಿ ಒಂದು ಕ್ಷಣ ಅತ್ತರೂ ಎಲ್ಲರ ಕಣ್ಣಲ್ಲೂ ನೀರು ತುಂಬ್ತಾ ಇತ್ತು. ಅದರಲ್ಲೂ ಮಹೇಶ್ ತಾಯಿ ಭಾಗ್ಯಮ್ಮಗೆ ಮುದ್ದಿನ ಮೊಮ್ಮಗಳು ಸ್ವಲ್ಪವೂ ಅಳುವಂತಿಲ್ಲ. ಸ್ವಲ್ಪ ಅತ್ರೂ ಕೂಡ ಮಹೇಶ್, ಮಾನಸ ಯಾಕೆ ಮಗುನ ಅಳಿಸ್ತಾ ಇದ್ದೀರಾ ಎಂದು ಆತಂಕ ಪಡ್ಕೊಳ್ತಾ ಇದ್ರು. ತನ್ನ ಜೀವನದ ಬದುಕಿನ ಪಯಣದಲ್ಲಿ ತನ್ನ ಮಗನಿಗಾಗಿ ಹೆಚ್ಚು ಸಮಯವನ್ನು ನೀಡಲಾಗದ ಭಾಗ್ಯಮ್ಮ ತನ್ನ ವೃದ್ಧಾಪ್ಯದಲ್ಲಿ ಮೊಮ್ಮಗಳಿಂದ ತಾವು ಕಳೆದುಕೊಂಡ ಆ ದಿನಗಳನ್ನು ಮರಳಿ ಪಡಿಬೇಕು ಅಂತ ಅಂದ್ಕೊಂಡಿರ್ತಾರೆ. ಮಗುವಿನ ಜೊತೆ ತಾವು ಮಗುವಾಗಿ ಆಟ ಆಡ್ತಿರ್ತಾರೆ. ಏನತ್ತೆ, ನೀವು ಮಗು ಥರ ಆಟ ಆಡ್ತಿದ್ದೀರಾ ಅಂತಾಳೆ ಮಾನಸ. ಹೌದು, ನನ್ನ ಮೊಮ್ಮಗಳನ್ನು ನೋಡ್ತಾ ಆಡಿಸ್ತಾ ಇದ್ರೆ ನನಗೆ ನನ್ನ ವಯಸ್ಸೇ ಮರ್ತು ಹೋಗುತ್ತೆ ಎಂದು ನಗುತ್ತಾ ಹೇಳ್ತಾರೆ ಭಾಗ್ಯಮ್ಮ.
ಮಗುವಿಗೆ ಈಗ ಹನ್ನೊಂದು ತಿಂಗಳು. ಹನ್ನೊಂದು ತಿಂಗಳು ತುಂಬಿದ ನಂತರ ಮಾನಸ ಕೆಲಸಕ್ಕೆ ಹೊರಡಲು ಸಿದ್ಧ ಆಗಿರ್ತಾಳೆ. ಅತ್ತೆ, ನಾನು ಕೆಲಸಕ್ಕೆ ಹೊರಡ್ತೀನಿ, ಮಹೇಶ್ ಒಬ್ಬರಿಗೆ ಕಷ್ಟ ಆಗುತ್ತೆ. ಮನೇಲಿದ್ರೂ ಕೂಡ ನನ್ನ ಮಗಳನ್ನು ನನಗಿಂತ ಹೆಚ್ಚು ನೀವೇ ಆಡಿಸ್ತೀರಾ, ಚೆನ್ನಾಗಿ ನೋಡ್ಕೊಳ್ತೀರಾ ಕೂಡ, ನಾನು ನಿರಾಳವಾಗಿ ಹೋಗ್ಬೋದು ಎಂದು ಹೊರಡ್ತಾಳೆ. ಮೊದಲನೆಯ ದಿನವೇ ಕೆಲಸ ಮಾಡಲು ಮನಸ್ಸಿಲ್ಲದ ಮನಸ್ಸಿನಲ್ಲಿ ಕೂತಿರ್ತಾಳೆ ಮಾನಸ. ಕಣ್ಮಣಿ ಈಗ ಅಮ್ಮ ಅಂತ ಅಳ್ತಿರ್ತಾಳ, ಹಾಲು ಕುಡಿದ್ಲೋ ಇಲ್ವೋ, ಆಟ ಆಡ್ತಿದ್ದಾಳಾ, ಏನು ಮಾಡ್ತಿರಬಹುದು ಎಂದು ತನ್ನ ಮಗಳ ಯೋಚನೆಯ ಲಹರಿಯಲ್ಲಿ ಮುಳುಗಿರ್ತಾಳೆ ಮಾನಸ. ನೆಲದ ಮೇಲೆ ತೆವಳದೆ, ಅಂಬೆಗಾಲು ಹಾಕಿ ನಡೆಯದೆ, ಎಲ್ಲರ ಸೊಂಟದ ಮೇಲೆ ಕುಳಿತು ಕಾಲ ಕಳೀತಿದ್ದವಳು ಕಣ್ಮಣಿ. ಬಹಳ ಪ್ರೀತಿ ವಾತ್ಸಲ್ಯದಿಂದ ಬೆಳೆಯುತ್ತಿದ್ದ ಪುಟ್ಟ ಕಂದಮ್ಮ. ತನ್ನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡುತ್ತಾ ನಡೆಯುವಾಗ ಮುಗ್ಗರಿಸಿ ಬಿದ್ದಾಗ ಅವಳ ಅಜ್ಜಿಯ ಗೋಳು ಕೇಳೋದೇ ಬೇಡ. ಅಯ್ಯಯ್ಯೋ ಎಂದು ತನ್ನ ಮೊಮ್ಮಗಳ ಬಳಿ ಓಡಿ ಬರ್ತಾರೆ ಅಜ್ಜಿ. ಬಂದು ಮಗುವನ್ನು ಎತ್ತಿ ನೋಡಿದ್ರೆ ಮಂಡಿಯಲ್ಲಿ ಸಣ್ಣ ಗಾಯ ಆಗಿ ರಕ್ತ ಸುರಿತಾ ಇರುತ್ತೆ. ಮಾನಸ, ಮಹೇಶ್ ಎಂದು ಜೋರಾಗಿ ಕಿರುಚುತ್ತಾ ಕರೀತಾರೆ. ಇಬ್ಬರು ಗಾಬರಿಯಿಂದ ಬಂದು ನೋಡಿದ್ರೆ ಮಗುವಿನ ಕಾಲಲ್ಲಿ ಸಣ್ಣ ತರಚಿದ ಗಾಯವಾಗಿ ರಕ್ತ ಬರ್ತಾ ಇರುತ್ತೆ. ಇಬ್ಬರು ಗಾಬರಿಯಿಂದ ಬಂದವರು ನಿಟ್ಟುಸಿರು ಬಿಡ್ತಾರೆ. ಅಮ್ಮ, ಹೀಗ ಕೂಗೋದು, ನಾನೇನೋ ಆಯ್ತು ಅಂತ ಅನ್ಕೊಂಡೆ, ಇನ್ನೇನೋ ಆಗ್ಬೇಕಾಗಿತ್ತು, ಇಷ್ಟೊಂದು ರಕ್ತ ಬರ್ತಾ ಇದೆ, ಈಗಲೇ ಪಾಪುನ ಡಾಕ್ಟರ್ ಬಳಿ ಕರ್ಕೊಂಡು ಹೋಗಿ ಅಂತಾರೆ. ಭಾಗ್ಯಮ್ಮ ಅವರ ಗಾಬರಿ, ಕಳವಳ, ಇವರ ಹುಚ್ಚು ಪ್ರೀತಿಗೆ ಏನು ಹೇಳಬೇಕೋ ತಿಳಿಯದೆ ಇಬ್ಬರು ಮುಖಮುಖವನ್ನು ನೋಡಿ ನಗ್ತಾರೆ. ತನ್ನ ಮುಪ್ಪಿನ ತಾಯಿಯನ್ನು ಸಂತೈಸುವ ಸಲುವಾಗಿ ಅಲ್ಲೇ ಹತ್ತಿರದಲ್ಲಿದ್ದ ಕ್ಲಿನಿಕ್ಕಿಗೆ ಮಗುವನ್ನು ಕರೆದುಕೊಂಡು ಹೋಗ್ತಾನೆ. ರೋಗಿಗಳ ಸಾಲನ್ನು ಕಂಡ ಮಹೇಶ್ ತನ್ನ ಮಗಳಿಗಾದ ಸಣ್ಣ ತರಚಿದ ಗಾಯಕ್ಕೆ ಔಷಧಿಯನ್ನು ಕೇಳಲು ಸಂಕೋಚಪಟ್ಟು ಅವರೆಲ್ಲರೂ ಹೋದ ಮೇಲೆ ಹೋಗೋಣ ಅನ್ಕೊಂಡು ಅಲ್ಲೇ ಮೂಲೆಯಲ್ಲಿ ಕುಳಿತಿರ್ತಾನೆ. ಮಾನಸ, ಮಹೇಶ್ ಇನ್ನೂ ಯಾಕೆ ಬರಲಿಲ್ಲ ಎಂದು ತನ್ನ ಸೊಸೆಯನ್ನು ಕೇಳುತ್ತಾ ಮನೆಯಿಂದ ಹೊರಗೆ ಒಳಗೆ ಓಡಾಡುತ್ತಾ ಇರ್ತಾರೆ ಭಾಗ್ಯಮ್ಮ. ಬರ್ತಾರೆ ಬಿಡಿ ಅತ್ತೆ, ಯಾಕೆ ಈ ರೀತಿ ಬಾಲ ಸುಟ್ಟ ಬೆಕ್ಕಿನ ಥರ ಓಡಾಡ್ತಾ ಇರ್ತೀರಾ, ಒಂದು ಕಡೆ ಕೂತ್ಕೋಬಾರ್ದಾ, ನಾನು ಊಟ ತಗೊಂಡು ಬರ್ತೀನಿ. ಊಟನಾ, ನನಗೆ ಹಸಿವಿಲ್ಲ ಎಂದು ಬಾಗಿಲ ಬಳಿ ನೋಡ್ತಾ ಇವರಿನ್ನೂ ಯಾಕೆ ಬರಲಿಲ್ಲ, ಆಪರೇಷನ್ ಏನಾದರೂ ಮಾಡಬೇಕಾ? ಅತ್ತೆ, ತರಚಿದ ಗಾಯಕ್ಕೆಲ್ಲ ಯಾರಾದರೂ ಆಪರೇಷನ್ ಮಾಡ್ತಾರಾ ಎಂದು ನಗ್ತಾಳೆ ಮಾನಸ. ಅತ್ತೆಗೆ ಊಟ ತಂದು ಕೊಡ್ತಾಳೆ. ತಟ್ಟೆಯನ್ನು ಮುಂದಿಟ್ಟುಕೊಂಡು ಕಣ್ಮಣಿ ಎಷ್ಟು ಸಂಕಟ ಪಡ್ತಿದ್ದಾಳೋ ಏನೋ, ಹೀಗಿದ್ದಾಗ ನನಗೆ ಊಟ ಆದರೂ ಹೇಗೆ ಗಂಟಲಲ್ಲಿ ಇಳಿಯುತ್ತೆ ಅಂದುಕೊಳ್ತಾ ಹಾಗೆ ಕುಳಿತಿರ್ತಾರೆ ಭಾಗ್ಯಮ್ಮ.
ಮಗುವನ್ನು ಎತ್ತಿಕೊಂಡ ಬಂದ ಮಹೇಶ್ ಬಾಗಿಲ ಬಳಿ ಕುಳಿತಿದ್ದ ಮಾನಸಗೆ ಮಗುವನ್ನು ಕೊಟ್ಟು ಒಳಗೆ ಬರ್ತಾನೆ. ಅವನನ್ನು ಕಂಡ ಭಾಗ್ಯಮ್ಮ ಓಡಿ ಬಂದು, ಎಲ್ಲಿ ಕಣ್ಮಣಿ, ಹುಷಾರಾಗಿದ್ದಾಳೆ ಅಲ್ವಾ, ಡಾಕ್ಟರ್ ಏನಂದ್ರು ಎಂದು ಕೇಳ್ತಾರೆ. ಇಷ್ಟು ಸಣ್ಣ ಗಾಯಕ್ಕೆ ಇಲ್ಲಿ ತನಕ ಬಂದ್ರಾ ಎಂದು ಹಾಸ್ಯ ಮಾಡಿದ್ರು ಅಂತಾನೆ. ಏನು, ನನ್ನ ಮೊಮ್ಮಗಳಿಗಾದ ಗಾಯವನ್ನು ಕಂಡು ಆ ಡಾಕ್ಟರ್ ಹಾಸ್ಯ ಮಾಡಿದ್ರಾ, ಅಷ್ಟು ತಾತ್ಸಾರದಿಂದ ನಕ್ಕದ್ರಾ ಅವರು ಎಂದು ಕೋಪ ಮಾಡ್ಕೊಳ್ತಾರೆ. ಖುಷಿಯ ಹೊನಲೆ ತುಂಬಿರುವ ಈ ಸಂಸಾರದಲ್ಲಿ ಮುಂದೇನಾಗಬಹುದು? ಕತೆ ಮುಂದುವರಿಯತ್ತೆ, ಕೇಳ್ತಾ ಇರಿ. ಯಾರೆಲ್ಲ ಕಡೆ ತನಕ ಸ್ಟೋರಿನ ಕೇಳಿದ್ರಿ ನಿಮಗೆಲ್ಲ ತುಂಬಾನೇ ಧನ್ಯವಾದ. ಪ್ಲೀಸ್ ನನ್ನ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.